ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಬೆಳೆಗಳಲ್ಲಿ ಯಾವುದೇ ಒಂದು ಬೆಳೆ ಬೆಳೆದಾಗ ಅದರಲ್ಲಿ ಸರ್ವೇ ಸಾಮಾನ್ಯವಾಗಿ ಕಳೆ ಬೆಳೆಯೋದು ಕಾಮನ್ ರೂಢಿಯಲ್ಲಿದೆ. ಹಾಗಾಗಿ ಈ ಒಂದು ಅಡಿಕೆಯಲ್ಲಿ ಕಳೆ ನಿಯಂತ್ರಣ ಮಾಡುವುದೇ ಅಡಿಕೆ ಬೆಳೆಗಾರರಿಗೆ ಒಂದು ದೊಡ್ಡ ಸವಾಲಾಗಿದೆ. ನಾವು ಈ ರೀತಿಯಾದ ಕಳೆಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಯಾವ ರೀತಿ ಕ್ರಮ ಕೈಗೊಂಡರೆ ಅಥವಾ ಯಾವ ಒಂದು ಕಳೆನಾಶಕ ಸ್ಪ್ರೇ ಮಾಡಿದರೆ ನಮ್ಮ ತೋಟಕ್ಕೆ ಅನುಕೂಲವಾಗುತ್ತದೆ ಅನ್ನುವ ಯೋಚನೆಯಲ್ಲೇ ರೈತರು ಇನ್ನೂ ಇರೋದು. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಕಳೆನ ಸ್ಪ್ರೇ ಮಾಡಬೇಕು ಅಥವಾ ಯಾವ ರೀತಿಯಾಗಿ ಕಳೆನ ನಿಯಂತ್ರಣ ಮಾಡಬೇಕು ಅಥವಾ ಕಳೆನಾಶಕನ ಸ್ಪ್ರೇ ಮಾಡಬೇಕಾ ಮಾಡಬಾರ್ದಾ ಅನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ರೈತ ಬಾಂಧವರೇ, ಇಲ್ಲಿ ನೋಡ್ತಿರುವ ತೋಟದಲ್ಲಿ ಹಿಂದಿನ ಒಂದು ಸಂಚಿಕೆಯಲ್ಲಿ ಸ್ಪ್ರೇ ಮಾಡಲಾಗಿದೆ. ಅಡಿಕೆಗೆ ಒಂದು ಕಳೆನಾಶಕವನ್ನು ಸ್ಪ್ರೇ ಮಾಡಲಾಗಿದೆ. ಅದು ಯಾವುದಂತಂದರೆ ಅಂತರವ್ಯಾಪಿಯ ಕಳೆನಾಶಕವಾದಂತಹ ಗ್ಲೈಫೋಸೈಟ್ 41% ಬೇಸ್ಡ್ ಬರುವಂತಹ ಒಂದು ಕಳೆನಾಶಕವನ್ನು ಸ್ಪ್ರೇ ಮಾಡಲಾಗಿದೆ. ಆ ಕಳೆನಾಶಕ ಸ್ಪ್ರೇ 120 ml ಪ್ರತಿ 20 ಲೀಟರ್ ಕ್ಯಾನಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿರೋದಿದೆ. ಈ ರೀತಿಯಾಗಿ ಸ್ಪ್ರೇ ಮಾಡಿಕೊಂಡ್ರೆ ಮಣ್ಣಿಗೇನಾಗುತ್ತದೆ? ಅದು ಹಲವಾರು ರೈತರಿಗೆ ಒಂದು ಗೊಂದಲ. ಗೊಂದಲ ಅನ್ನೋ ಬದಲು ನಾವು ಕಳೆನಾಶಕ ಇಷ್ಟು ಈ ಡೋಸಲ್ಲಿ ಹಾಕ್ಕೊಂಡ್ರೆ ನಮಗೆ ಕಳೆ ನಿಯಂತ್ರಣವಾಗುತ್ತದೆ, ನಮ್ಮ ತೋಟ ಸ್ವಚ್ಛಾಗಿ ಕಾಣುತ್ತದೆ ಅನ್ನುವ ಪ್ರಶ್ನೆಗಳು ಅಥವಾ ಆ ಒಂದು ಉತ್ತರ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ರೈತ ಬಾಂಧವರಿಗೆ ಒಂದು ಕಿವಿ ಮಾತು ಏನು ಹೇಳ್ತೀನಿ ಅಂತಂದರೆ, ಕಳೆಗಳನ್ನು ನಿಯಂತ್ರಣ ಮಾಡುವ ಒಂದು ಶಕ್ತಿ ನಿಮ್ಮ ಹತ್ರ ಇದ್ದರೆ ನೀವು ಒಂದು ಮ್ಯಾನ್ ಪವರಿಂದ ಉಪಯೋಗಿಸಿಕೊಂಡಾದರೂ ಕಳೆ ನಿಯಂತ್ರಣ ಮಾಡಬಹುದು. ಅಥವಾ ಈ ಒಂದು ಬೆಳೆಗಳಲ್ಲಿ ಇಂಟರ್ ಕ್ರಾಪ್ ಆಗಿ ನೀವು ಯಾವುದಾದ್ರೂ ದ್ವಿದಳ ಧಾನ್ಯಗಳನ್ನು ಕಲ್ಟಿವೇಟ್ ಮಾಡಬೇಕಾಗತ್ತೆ. ಅದರಲ್ಲಿಯೂ ಸಹ ವಾಲ್ವೇಟ್ ಬಿನ್ ಆಗಿರ್ಬೋದು, ಸನ್ಯಾಂಪ್ ಆಗಿರ್ಬೋದು, ದೆಹೆಂಚಿ ಆಗಿರ್ಬೋದು, ಅವರೆ ಆಗಿರ್ಬೋದು, ಅಲಸಂದಿ ಆಗಿರ್ಬೋದು, ಯಾವುದಾದರೂ ಒಂದು ಬೆಳೆಯನ್ನು ಈ ರೋಗಗಳ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ಬೆಳೆದ್ರೆ ನಿಮ್ಮ ಮಣ್ಣಿಗೆ ಫಸ್ಟಾಗಿ ಅನುಕೂಲವಾಗುತ್ತದೆ. ಯಾವುದೇ ಒಂದು ಬೆಳೆ ಬೆಳಿಬೇಕಾದ್ರೆ ಫಸ್ಟು ನಾವು ನಮ್ಮ ಮಣ್ಣನ್ನು ಹೆಲ್ದಿಯಾಗಿ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಈ ರೀತಿಯಾದ ಕಂಟಿನ್ಯೂಸ್ ಆಗಿ ಅಥವಾ ಸತತವಾಗಿ ಕಳೆನಾಶಕವನ್ನು ಸ್ಪ್ರೇ ಮಾಡಿದ್ರೆ ಮಣ್ಣಿನ ಭೌತಿಕ, ರಾಸಾಯನಿಕ, ಜೈವಿಕ ಎಲ್ಲ ಲಕ್ಷಣಗಳನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಈ ಎಲ್ಲ ಲಕ್ಷಣಗಳು ಕಳೆದುಕೊಂಡ್ರೆ ನಮ್ಮ ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ನಾವು ಯಾವುದೇ ಬೆಳೆ ಹಾಕಿದರೂ ಸಹ ಮಣ್ಣಿನಿಂದ ಉತ್ತಮವಾದ ಇಳುವರಿ ಪಡೆಯೋದಿಲ್ಲ. ಕ್ಲಿಯರಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿ ಮ್ಯಾಕ್ಸಿಮಮ್ ಆಗಿ ಕಳೆನಾಶಕ ಸ್ಪ್ರೇ ಮಾಡೋದು ತೋಟಗಳಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಒಂದು ವೇಳೆ ಕಳೆ ನಮ್ಮ ಕೈಯಲ್ಲಿ ಇಲ್ಲದೇ ಇದ್ದಾಗ, ಬೇರೆ ಆಪ್ಷನ್ನೇ ಇಲ್ಲದೇ ಇದ್ದಾಗ ನೀವು ಸ್ಪ್ರೇ ಮಾಡ್ಕೊಳ್ಳಿ, ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಆದರೆ ಕಳೆಗಳ ನಿಯಂತ್ರಣಕ್ಕೆ ನೀವು ರೋಟೋವೇಟರ್ ಆದರೂ ಶಾಲೋ ರೋಟೋವೇಟರ್ ಅಂದರೆ ತೀರಾ ಡೀಪಾಗಿ ರೋಟೋವೇಟರ್ನ ತೋಟದಲ್ಲಿ ಬೇಸಾಯ ಮಾಡದೆ ಮೇಲ್ಗಡೆ ಕಳೆ ಕಟ್ ಮಾಡೋದಕ್ಕಷ್ಟೇ ಉಪಯೋಗ ಮಾಡಿಕೊಂಡ್ರೆ ಉತ್ತಮ. ಅಥವಾ ತೀರಾ ಅದೇ ನೀವು ಡೀಪ್ ಫ್ಲೋಯಿಂಗ್ ಮಾಡಿದಾಗ ಈ ಒಂದು ಅಡಿಕೆ ಗಿಡದ ಪ್ರೈಮರಿ ರೂಟ್ಸ್ ಎಲ್ಲ ಈ ಒಂದು ಭಾಗದಲ್ಲಿ ಇರುವುದರಿಂದ ಡ್ಯಾಮೇಜ್ ಆಗುವ ಸಾಧ್ಯತೆ ಇರ್ತದೆ. ಡ್ಯಾಮೇಜ್ ಆದಾಗ ಆ ಗಿಡಗಳ ಒಂದು ಮೆಕ್ಯಾನಿಕಲ್ ಸ್ಟ್ರೆಂತ್ ಕಡಿಮೆಯಾಗಿ ಅಡಿಕೆಯ ಒಂದು ಬೆಳವಣಿಗೆ ಕಡಿಮೆ ಆಗುತ್ತದೆ. ಹಾಗಾಗಿ ಕಳೆನಾಶಕ ಎಷ್ಟು ರೀತಿ ಆಯಿತೋ ಅಷ್ಟು ಒಂದು ರೀತಿಯಲ್ಲಿ ನೀವು ಮ್ಯಾಕ್ಸಿಮಮ್ ರೀತಿಯಲ್ಲಿ ಕಡಿಮೆ ಮಾಡಿಕೊಳ್ಳಿ. ಕಳೆನಾಶಕ ನಿಯಂತ್ರಣ ಮಾಡಿಕೊಂಡ್ರೆ 50% ನಿಮ್ಮ ತೋಟದಲ್ಲಿ ನೀವು ಗೆದ್ದಂತೆ. ಆ 50%ಅಲ್ಲಿ ಗೆದ್ದರೆ ನಿಮ್ಮ ತೋಟದಿಂದ ಇಳುವರಿ ಒಳ್ಳೆಯ ರೀತಿಯಾಗಿ ಎಕ್ಸ್ಪೆಕ್ಟೆಡ್ ಬರೋ ರೀತಿಯಲ್ಲಿ ಬರುತ್ತದೆ. ಈ ತೋಟದಲ್ಲಿ ನೋಡ್ತಿರೋದ ಹಾಗೆ ಕಳೆನಾಶಕ ವಿಪರೀತ ರೀತಿಯಲ್ಲಿ ಬಳಸುವುದರಿಂದ ಅಥವಾ ಬಳಸಿದ ಮೇಲೆ ಅಡಿಕೆ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಒಂದು ಸ್ಟ್ರೆಂತು ಕಡಿಮೆ ಆಗುತ್ತದೆ. ಗಿಡಗಳಿಗೆ ಅಲಭ್ಯತೆ ರೀತಿಯಲ್ಲಿ ಪೋಷಕಾಂಶಗಳು ಸಿಗದೇ ಇದ್ದಾಗ ಅದನ್ನು ಒಳ್ಳೆಯ ಇಳುವರಿ ಪಡೆಯಲು ಸಹಾಯವಾಗುವುದಿಲ್ಲ. ಹಾಗಾಗಿ ದಯವಿಟ್ಟು ಕಳೆನಾಶಕನ್ನು ಅತ್ಯಂತ ಕಡಿಮೆ ರೀತಿಯಲ್ಲಿ ಮಾಡಲೇಬೇಕಾಗುತ್ತೆ. ನೀವು ಕಳೆನಾಶಕನ್ನು ಕಡಿಮೆ ರೀತಿಯಲ್ಲಿ ಮಾಡದೇ ಇದ್ದಾಗ ಅದರಲ್ಲಿಯೂ ಸಹ ಮಾರ್ಕೆಟಲ್ಲಿ ಕಳೆನಾಶಕ ಗ್ಲೈಫೋಸೈಟ್ 41% ಇರೋದಿದೆ, ಗ್ಲೈಫೋಸೈಟ್ 71% ಬೇಸ್ ಇದೆ. ಸೊ ನೀವು ನಿಮ್ಗೆ ಅನಿಸ್ಬಹುದು, ನಾವು ಕಳೆ ಸ್ಪ್ರೇ ಮಾಡಿದಾಗ ನಮ್ಮ ತೋಟದಲ್ಲೆಲ್ಲ ಕಳೆಗಳು ಹೋಗ್ತವೆ, ತೋಟ ಕ್ಲೀನಾಗಿ ಕಾಣುತ್ತೆ, ನಮ್ಮ ಕಣ್ಣಿಗೆ ಖುಷಿ ಕಾಣಬಹುದು. ಆದರೆ ಆ ಮಣ್ಣಿನ ಕಣ್ಣಿಗೆ ನೀರು ಬರ್ತಿರೋದು ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ಕಳೆಗಳನ್ನು ನಿಯಂತ್ರಣ ಅಥವಾ ಕಳೆಗಳನ್ನು ಹತೋಟಿ ಮಾಡೋದು ನಿಮ್ಮ ಕೈಯಲ್ಲಿದೆ. ಕೊನೆಯದಾಗಿ ಕಳೆಗಳ ನಿಯಂತ್ರಣದ ಬಗ್ಗೆ ಅಥವಾ ನೀವು ಯಾವ ರೀತಿಯಾದ ಒಂದು ಕ್ರಮಗಳನ್ನು ಕೈಗೊಳ್ತಿದ್ದೀರಾ, ನಾವು ಈ ರೀತಿಯಾಗಿ ಒಂದು ಕಳೆ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿದ್ದೀವಿ ಅನ್ನೋದು ನೀವು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇನ್ನು ರೈತರಿಗೂ ಅದು ಅನುಕೂಲವಾಗುತ್ತದೆ. ನೀವು ಯಾವ ರೀತಿಯಾದ ಒಂದು ಕ್ರಮ ಕೈಗೊಂಡಿದ್ದೀರಾ ಅಥವಾ ಯಾವ ರೀತಿಯಾದ ಚಟುವಟಿಕೆಗಳನ್ನು ನೀವು ನಿಮ್ಮ ತೋಟದಲ್ಲಿ ಮಾಡುವುದರಿಂದ ಮಾಡ್ತಿದ್ದೀರಾ, ಆ ಒಂದು ಚಟುವಟಿಕೆಯಿಂದ ನಿಮಗೆ ಅನುಕೂಲವಾಗಿದೆ ಅನ್ನುವುದು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕ್ಲಿಯರಾಗಿ ತೋರಿಸಿ. ಆ ಒಂದು ಕಮೆಂಟ್ ಸೆಕ್ಷನ್ನು ಇನ್ನೊಬ್ಬ ರೈತರಿಗೂ ಸಹ ಅನುಕೂಲವಾಗಬಹುದು. ಹಾಗಾಗಿ ಇನ್ನೇ ಬೇರೆ ಯಾವುದೇ ರೀತಿಯ ಸಮಸ್ಯೆ ಅಥವಾ ಯಾವುದೇ ರೀತಿಯ ಪ್ರಶ್ನೆ ನಿಮ್ಮ ತಲೆಯಲ್ಲಿದ್ದರೂ ಸಹ ಕ್ಲಿಯರಾಗಿ ಕಮೆಂಟ್ ಸೆಕ್ಷನಲ್ಲಿ ಅದನ್ನು ತಿಳಿಸಿ, ನಾವು ಅದನ್ನು ನಮ್ಮ ಕಡೆಯಿಂದ ಉತ್ತರ ಕೊಡಲು ಪ್ರಯತ್ನ ಮಾಡ್ತೀವಿ. ಇದೇ ರೀತಿಯಾದ ಹಲವಾರು ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ ಎಲ್ಲ ರೈತ ಬಾಂಧವರು. ಮುಂದಿನ ಎಲ್ಲ ವಿಡಿಯೋಗಳನ್ನು ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ, ವೀಕ್ಷಿಸಿ, ಮತ್ತು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಫಾಲೋ ಸಬ್ಸ್ಕ್ರೈಬಿಂದ ಇನ್ನೂ ಕೆಲವು ರೈತರಿಗೆ ವಿಡಿಯೋ ರೀಚ್ ಆಗಲು ಸಹಾಯವಾಗುತ್ತದೆ. ಧನ್ಯವಾದ.